ಶ್ರೀದೇವಿಯವರು ಕೊಪ್ಪಳದಿಂದ ಬಂದಿದ್ದಾರೆ.
ಹಾಂ
ಹನ್ನೆರಡು ವರ್ಷದಿಂದ ಎದೆ ನೋವು ಬರ್ತದೆ. ಎಲ್ಲ ರಿಪೋರ್ಟಲ್ಲಿ ನಾರ್ಮಲ್ ಬರುತ್ತೆ.
ಹಾಂ
ಇದ್ದಕ್ಕಿದ್ದಂಗೆ ಆಯಾಸ ಬರೋದು, ಚಕ್ರ ಬಂದು ಬೀಳೋದು, ಆ ಥರ ಆಗ್ಬಿಡುತ್ತೆ.
ಓಹೋ, ಎದೆ ನೋವು, ಚಕ್ಕರ್ ಬರೋದು, ಆಯಾಸ ಆಗೋದು ಅಷ್ಟೇ ಅಲ್ಲ?
ಹ್ಞೂ, ಆಯಾಸ ಹದಿನೈದು ದಿವಸದಿಂದ ಸರ್ಜರಿ ಆಗಿದೆ ಸರ್.
ಅದೇ ಯಾವ ಸರ್ಜರಿ ಆದದ್ದು?
ಗರ್ಭ ಗರ್ಭಕೋಶ ಓಪನ್ ಆಗಿದೆ ಅಂತ ಮಾಡಿದ್ದಾರೆ.
ಹಾಂ, ಓಕೆ ಓಕೆ ಹಾಂ ಓಕೆ.
ಹದಿನೈದು ದಿವಸದಿಂದನೂ ಮೈ ಕೈ ತುಂಬ ನೋವು,
ನೋ, ಅದರಿಂದ ಎಫೆಕ್ಟ್, ಸೈಡ್ ಎಫೆಕ್ಟಾ?
ಬೆನ್ನು ನೋವು, ಕತ್ತು ನೋವು, ಸೊಂಟ ನೋವು, ಕಾಲೆಲ್ಲೆಲ್ಲ ನೋವು.
ಓಕೆ ಓಕೆ ಹಾಂ
ಅದೇ ಈ ಆವಾಗಿಂದ ಹದಿನೈದು ದಿವಸ ಎದೆ ನೋವು ಜಾಸ್ತಿ ಆಗಿದೆ.
ಓಕೆ ಓಕೆ
ತಿಂಗಳಿಗೆ ಎರಡು ತಿಂಗಳಿಗೆ ಬರ್ತೀರಿ ನಾವು.
ಹಾಂ
ಅದು ಕ್ಯಾಮ್ರಾ ಇಟ್ಟಿದ್ರಿ ಅಪೋಲೋ ಆಸ್ಪತ್ರೆಯಲ್ಲಿ ಬೆಂಗಳೂರಲ್ಲಿ, ಅದು ನಾರ್ಮಲ್ ಬರುತ್ತು.
ಹಾಂ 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 ಹಾಂ
ಕಡಿಮೆ ಆದಮೇಲೆ ಇವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆಯ್ತು. ಆಸ್ಪತ್ರೆ ಎಂಜಿಯೋಬ್ಲಾಸ್ಟ್ ಮಾಡಿಸಿದ್ವಿ.
ಹಾಂ ಹಾಂ ಹಾಂ
ಮಾಡಿಸ್ಬೇಡ ಅಂತ ಹೇಳಿದ್ರು ನಮಗೆ, ದೇವ್ರ ವಾಕ್ಯ ಹೇಳಿದ್ರು.
ಓ
ಆದ್ರೆ ನಾವು ಅವ್ರಿಗೆ ಗೊತ್ತಿಲ್ದಂಗೆ ಡಾಕ್ಟ್ರ್ ಏನೋ ಹೇಳ್ಬಿಟ್ರು ನಮಗಿಲ್ಲ, ತೀರ್ ಹೋಗ್ತಾರ, ಮಕ್ಕಳಾಗಲ್ಲ, ಹಂಗ ಹಿಂಗ ಅಂತ.
ಹಾಂ ಹಾಂ
ನಾವು ಆಪ್ರೇಷನ್ ಮಾಡಿಸಿದ್ವಿ. ಆಪ್ರೇಷನ್ ಮಾಡಿಸಿದ ಮೇಲೆ ಒಂದು ಮಗ ಆಯಿತು. ಒಂದು ಮಗ ಆದ್ಮೇಲೆ ತೀರೋಯ್ತು.
ಹಾಂ
ತೀರೋದ್ಮೇಲೆ ನಮ್ಮ ಮನ್ಯಾಗ ನಮ್ಮ ನಮ್ಮಣ್ಣ, ನಮ್ಮ ತಾಯಿ ಅವರೆಲ್ಲ ಬಿಟ್ಬಿಡು ದೇವ್ರನ್ನ ಅಂದ್ರು. ನಾನು ಬಿಟ್ಟಿಲ್ಲ.
ಹಾಂ ಹಾಂ
ಆಮೇಲೆ ಮತ್ತೆ ಪುನಃ ದೇವ್ರ ಮಕ್ಕಳು ಕೊಟ್ಟರು, ಒಂದು ಹುಡುಗಿನ ಒಂದು ಹುಡುಗನ.
ಹಾಂ ಹಾಂ
ಮಕ್ಕಳ ಆಪರೇಷನ್ ಮಾಡಿಸಿದ್ದಿಲ್ಲ. ಈಗ ಓದ್ತಿ ಎರಡು ಮಕ್ಕಳು, ಒಂದು ಸುಸನ್ನ, ನಿಕೋಲ, ಹಾಂ ನಿಖಿಲಾಸ್ ನಿಕೋಲಾಸ್, ಸುಸನ್ನ.
ಎಷ್ಟು ಮಕ್ಕಳಿಗೆ ನಿಮಗುಂಟು? ಇವನ್ ಮತ್ತು ಇನ್ನೊಂದು. ಹಾಂ, ಇವನ ಹೆಸರು ನಿಖಿಲ ಮತ್ತು ಸುಸನ್ನ.
ಹಾಂ ಹಾಂ ಅವರಿಗೆ ಈ ಹುಡುಗ ಪ್ರೆಗ್ನೆಂಟ್ ಇದ್ದಲ್ಲಿದ್ದ ಸ್ವಲ್ಪ ಸ್ಟಾರ್ಟ್ ಆಯಿತು.
ಸುಸನ್ನ. ಓಹೋ ಹೋ
ಏನು ರಿಪೋರ್ಟಲ್ಲಿ ಏನು ಬರ್ತಾ ಇಲ್ಲ.
ಹಾಂ, ಓಕೆ ಓಕೆ.
ಹಾಂ.
ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನ ಪಾದಕ್ಕೆ ಬಂದಿದ್ದೇನೆ. ಸಹೋದರಿ ಶ್ರೀದೇವಿಗಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಕರ್ತನ, ಇವರ ಶರೀರದಲ್ಲಿ ಹೋಳುವಂಥ ರೋಗದ ವಿಷಯ ಬಿಟ್ಟು ಹೋಗಲಿ. ಗರ್ಭಕೋಶದ ಆಪರೇಷನ್ ಆಗಿದೆ, ಅದರ ನಿಮಿತ್ತ ಅನೇಕ ಸೈಡ್ ಎಫೆಕ್ಟ್ಗಳು ಅನುಭವಿಸ್ತಾ ಇದ್ದಾರೆ, ನೋವುಗಳನ್ನು ಅನುಭವಿಸ್ತಾ ಇದ್ದಾರೆ ಕರ್ತನೆ. ತಲೆ ವೇದನೆ ಕರ್ತನೆ, ಮತ್ತು ತಲೆ ಸುತ್ತುವಂಥ ಅನುಭವಗಳು, ಸತ ಬಾಡಿ pain ಆಗುವಂಥ ಅನುಭವಗಳು, ಅನೇಕ ವೇದನೆ ಅನುಭವಿಸ್ತಾ ಇದ್ದಾರಪ್ಪ. ಇವರ ಬಾಡಿ ಮೇಲೆ ಸೌಖ್ಯ ಪ್ರಕಟ ಆಗಲಿ. ಆ ಬಂಧನ ಅಡಿಯಲ್ಲಿ ಬಿಟ್ಟ ಪಿಶಾಚಿ, ಬಿಡೋ ಶರೀರ ಬಿಟ್ಟೋಗು. ಔಟ್ ಡಿಮನ್ ಔಟ್, ಬಿಡು ಶರೀರ, ಬಿಡ. ಏಯ್ ಶರೀರ ಬಿಡು, ಶರೀರ ಬಿಡು, ಶರೀರ ಬಿಡು ಪಿಶಾಚಿ, ಶರೀರ ಬಿಡು, ಶರೀರ ಬಿಡು, ಬಿಟ್ಟು ಹೊರಗೆ ಬಾ ಶರೀರ. ಶ್ರೀದೇವಿ ಅವರು ದೇವರ ಮಗು, ಸಹೋದರಿ ಶ್ರೀದೇವಿ ದೇವರ ಮಗು, ಬಿಟ್ಟೋಗ್, ಶರೀರದಿಂದ ಹೊರಗೆ ಬಾ. Out demon, out in the name of Jesus. Out, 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 come out right now in the ಲೂಕ ಹತ್ತೊಂಬತ್ತು. ಹಾವುಗಳನ್ನು, ಚೇಳುಗಳನ್ನು, ವೈರ್ಯ ಸಮಸ್ತ ಬಲವನ್ನು ತುಳಿದಕ್ಕೆ ಅಧಿಕಾರ ಶಕ್ತಿಯನ್ನು ನೆನೆಸಿಕೊಟ್ಟಿದ್ದಾನೆ. ಆದ್ರಿಂದ ಅವರಿಗೆ ಕೇಡು ಮಾಡಿದ ಸಮಯದ ಬಿಟ್ಟೋಗು, ಬಿಡ ಪಿಶಾಚಿ, ಬಿಟ್ಟೋಗು, ಶರೀರ ಬಿಡು, ಬಿಟ್ಟೋಗು, ಪಾ ಪಿಶಾಚಿ, ಯೇಸುನ ಬಿಟ್ಟೋಗು. Out in the name of Jesus, ಬಿಟ್ಟೋಗು ಪಿಶಾಚಿ, ಬಿಡೋ ಯೇಸು ನಾಮದ ಹೊರಗೆ ಬಾ ಪಿಶಾಚಿ. ಔಟ್ ನಿಮ್ಮನ್ನು ಗರ್ಭದಿಂದ ಹೊರಗೆ ಬಾ. Spirit of suicide, spirit of sickness, come out right now in the name of Jesus. ಹೊರಗೆ ಬಾ, ಹೊರಗೆ ಬಾ, ಏ ಪಿಶಾಚಿ, ಹೊರಗೆ ಬಾ.
ಶ್ರೀದೇವಿ ದೇವರ ಮಗು, ಬಾ ಹೊರಗೆ. Come out, demon, out. ಹ್ಮ್ ಎಬ್ಬಿಸಿ, ಫ್ರೀ ಆದ್ರು, ಎಬ್ಬಿಸಿ. ಸಿಸ್ಟರ್ ಈಗ ಫ್ರೀ ಆಯ್ತಾ ನೋಡಿ, ಬಾಡಿ ನೋಡಿ, ಚೆಕ್ ಮಾಡಿ. ಎಲ್ಲ ಹೋಯ್ತಲ್ಲ ನೋವೆಲ್ಲ ಹೇಳಿ. ನಮಗೆ ಸೌಖ್ಯ ಕೊಟ್ಟ ದೇವರೇ, ಯೇಸುವೇ, ನಿನಗೆ ವಂದನೆ, ನಿನಗೆ ಸ್ತೋತ್ರ.
ನಮಗೆ ಸೈಕ ಕೊಟ್ಟ ದೇವರೇ, ಯೇಸುವೆ, ನಿಮಗೆ ವಂದನೆ, ನಿಮಗೆ ಸ್ತೋತ್ರ.
ಆಮೇನ್.